ಬೆಂಗಳೂರು ಉತ್ತರ ಕ್ಷೇತ್ರದಿಂದ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ 95 ಮತಗಳನ್ನು ಪಡೆದು ಗೆಲುವು ಸಾಧಿಸಿ ನೂತನ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದ ಸನ್ಮಾನ್ಯ ಶ್ರೀ ಸತೀಶ್ ಕಡತನಮಲೆರವರು ಸೋಮವಾರ ಬಮೂಲ್ ರಿಟರ್ನಿಂಗ್ ಅಧಿಕಾರಿ ಶ್ರೀ ಮಹೇಶ್ ಅವರಿಂದ ತಮ್ಮ ನಿರ್ದೇಶಕರ ಆಯ್ಕೆ ಪ್ರಮಾಣ ಪತ್ರ ಸ್ವೀಕರಿಸಿದರು. ಇದೇ ವೇಳೆ ಅರಕೆರೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಕೆಆರ್ ತಿಮ್ಮೇಗೌಡರವರು ಉಪಸ್ಥಿತರಿದ್ದರು ಮತ್ತು ಸನ್ಮಾನ್ಯ ಸತೀಶ್ ಕಡತನಮಲೆರವರು ಬಮೂಲ್ ನಿರ್ದೇಶಕರಾದ ಬಳಿಕ ಮಂಗಳವಾರ ಮೊದಲ ಬಾರಿಗೆ ರಾಜಾನುಕುಂಟೆ ಕೆಎಂಎಫ್ ಕಚೇರಿಯಲ್ಲಿ ಬಮೂಲ್ ನಿರ್ದೇಶಕರು ಆದಂತಹ ಶ್ರೀ ಸತೀಶ್ ಕಡತನಮಲೆರವರು ಕಚೇರಿಯಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಸಭೆಯನ್ನು ನಡೆಸಿ ಕಚೇರಿಯ ಸುತ್ತಮುತ್ತ ವೀಕ್ಷಣೆ ಮಾಡಿದರು. ನಂತರ ಮಾತನಾಡಿದ ಅವರು, ನನ್ನ ಗೆಲುವು ಶಾಸಕರಾದ ಸನ್ಮಾನ್ಯ ಎಸ್ಆರ್ ವಿಶ್ವನಾಥ್ ರವರ ಗೆಲುವು, ಯಲಹಂಕ ಕ್ಷೇತ್ರದ ಬಿಜೆಪಿ ಕಾರ್ಯಕರ್ತರು ಮುಖಂಡರ ಗೆಲುವು, ವಿಶೇಷವಾಗಿ ನನ್ನ ಆಯ್ಕೆಗಾಗಿ ತಮ್ಮ ಅಮೂಲ್ಯವಾದ ಮತ ನೀಡಿರೋ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು, ನಿರ್ದೇಶಕರ ಗೆಲುವು ಎಂದು ತಿಳಿಸಿದರು. ನನ್ನ ಗೆಲುವಿಗಾಗಿ ನನಗಿಂತಲೂ ಹೆಚ್ಚು ಶ್ರಮಿಸಿದ ಶಾಸಕರಾದ ಸನ್ಮಾನ್ಯ ಎಸ್ಆರ್ ವಿಶ್ವನಾಥ್ ಅಣ್ಣಾರವರಿಗೆ ನಾನು ಚಿರಋಣಿಯಾಗಿರುತ್ತೇನೆ ಎಂದರು. ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಏಳ್ಗೆಗಾಗಿ ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಎಂದು ತಿಳಿಸಿದರು.
ನೋಡಿ, ಬೆಂಗಳೂರು ಹಾಲು ಒಕ್ಕೂಟದಿಂದ ಎಲ್ಲ ರೈತರಿಗೂ ಕೂಡ ಪ್ರತಿ ರೈತರಿಗೆ 5 ಕೆಜಿ ಅಂತೆ ಈಗಾಗಲೇ ಮೇವು ಬೆಳೀಲಿಕ್ಕೆ ಜೋಳವನ್ನು ವಿತರಣೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. 200 ಕ್ವಿಂಟಲನ್ನು ನಮ್ಮ ಬೆಂಗಳೂರು ಉತ್ತರ ಒಕ್ಕೂಟಕ್ಕೆ ಕೊಡ್ತಿರ್ತಕ್ಕಂಥದ್ದು ಎಲ್ಲ ಪ್ರಾರಂಭ ಆಗಿ ಒಂದು ಅರ್ಧ ಡಿಸ್ಪೋಸಲ್ ಮಾಡಿದ್ದೀವಿ. ಇನ್ನೊಂದು ಅರ್ಧ ಇವತ್ತು ನಾಳೆ ಒಳಗಡೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಮತ್ತು ಮೇಯ್ಸ್ ಅಂದರೆ 3 ಕಟಿಂಗ್ಸ್, ಅಂದರೆ 3 ಸರಿ ಕಟಿಂಗ್ ಮಾಡ್ತಕ್ಕಂಥದ್ದು ಮೇವು ಕೂಡ, ಅದು ಕೂಡ ಒಂದು ಸೊಸೈಟಿಗೆ 50 ಕೆಜಿ ಹಂಗೆಲ್ಲ ಸೊಸೈಟಿಗೂ ಕೂಡ ಡಿಸ್ಟ್ರಿಬ್ಯೂಷನ್ ಸ್ಟಾರ್ಟ್ ಮಾಡಿದ್ದೀವಿ, ಕೊಡ್ತಾಯಿದ್ದೀವಿ. ಮತ್ತು ಎಲ್ಲರಿಗೂ ಕೂಡ ಇವಾಗ ಮಳೆಗಾಲ ಪ್ರಾರಂಭ ಆಗಿರೋದ್ರಿಂದ ಕೆಲವು ಹಸುಗಳಿಗೆ, ರಾಸುಗಳಿಗೆ ಕಾಯಿಲೆಗಳು ಬರ್ತಕ್ಕಂಥ ಇದೆ. ಅದಕ್ಕೂ ಕೂಡ ಪ್ರತಿ ಇಮ್ಮಿಡಿಯೇಟಾಗಿ ಇನ್ನೆಂಟ್ ಹಾಕಿದ ತುರ್ತಾಗಿ ವೈದ್ಯಕೀಯ ಸೇವೆಯನ್ನು ಕೂಡ ಒದಗಿಸ್ತಕ್ಕಂಥ ಕೆಲಸವನ್ನು ನಮ್ಮ ಇಲಾಖೆಯಿಂದ ಮಾಡ್ತಕ್ಕಂಥದ್ದು ಆಗ್ತಾಯಿದೆ. ಕೆಲಸ ಕೂಡ ಭಾಳ ಚುರುಕು ಮುಟ್ಟೋ ರೀತಿಯಲ್ಲಿ ಕೆಲಸ ನಡೀತಾ ಇದೆ. ಮತ್ತು ನಾವು ಹೊಸ ನಿರ್ದೇಶಕರಾಗಿ ಆಯ್ಕೆಯಾದ ನಂತರ ಯಲಹಂಕ ಕ್ಯಾಂಪ್ ಆಫೀಸ್ಗೆ ವಿಸಿಟನ್ನು ಮಾಡಿದ್ವು. ಎಲ್ಲರೂ ಕೂಡ ಭಾಳ ಆತ್ಮೀಯವಾಗಿ ಎಲ್ಲ ಅಧಿಕಾರಿಗಳು ಕೂಡ ಬರಮಾಡಿಕೊಂಡ್ರು. ಭಾಳ ಸಂತೋಷದಿಂದ ಬರಮಾಡಿಕೊಂಡು ಕೆಲಸ ಕಾರ್ಯಗಳ ಬಗ್ಗೆ ಭಾಳ ಲವಲವಿಕೆಯಿಂದ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ಕೂಡ ನಾವು ಕೂಡ ನೋಡಿದ್ದೀವಿ. ಅಧಿಕೃತವಾಗಿ ಶುಕ್ರವಾರ ಕಚೇರಿ ಪೂಜೆಯನ್ನು ಕೂಡ ಮಾಡ್ತಕ್ಕಂಥ ಅಂತಕ್ಕಂಥ ತೀರ್ಮಾನ ಕೂಡ ಮಾಡಿದ್ದೀವಿ. ಎಲೆಕ್ಷನ್ ಆದ ನಂತರ ಎಲ್ಲ ಸೊಸೈಟಿಗಳ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಮತ್ತು ನಿರ್ದೇಶಕರುಗಳನ್ನ ಕರೆದಿ ಒಂದು ಮೀಟಿಂಗನ್ನು ಮಾಡ್ತಕ್ಕಂಥ ಪ್ರತೀತಿ.
ಅದರಂತೆ ಈ ಬಾರಿ ಕೂಡ ಶುಕ್ರವಾರ 10 ಗಂಟೆಗೆ ಇದೇ ಪ್ಲೇಸಲ್ಲಿ ಒಂದು ಕಾರ್ಯಕ್ರಮ ಇದೆ. ತಮ್ಮ ಮಾಧ್ಯಮದ ಮೂಲಕ ಎಲ್ಲ ಅಧ್ಯಕ್ಷರುಗಳು ಮತ್ತು ಕಾರ್ಯದರ್ಶಿಗಳು ಮತ್ತು ನಿರ್ದೇಶಕರನ್ನು ಮತ್ತು ಹಾಲು ಉತ್ಪಾದಕರನ್ನು ಬನ್ನಿ ಅಂತಕ್ಕಂಥ ಆಹ್ವಾನವನ್ನು ಕೂಡ ಕೊಡ್ತಾ ಇದ್ದೀವಿ. ಮುಂಬರ್ತಕ್ಕಂಥ 5 ವರ್ಷಗಳ ಕಾಲಾವಧಿಯಲ್ಲಿ ಅಧಿಕಾರಿಗಳ ಜೊತೆ ಸೇರಿ ರೈತರ ಅವಶ್ಯಕತೆಗೆ ತಕ್ಕಂತೆ ಪ್ರಾಮಾಣಿಕವಾದಂಥ ಕೆಲಸವನ್ನು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ನಮಸ್ಕಾರ.
ಆಡಳಿತಾತ್ಮಕವಾಗಿ ಏನಾದರೂ ಒಂದು ಈ ಥರ ಇರಬೇಕಾಯ್ತು ಅಂತ ಅನಿಸಿದೆಯಾ ಸರ್ ನಿಮಗೆ ಬಂದು ಇಮಿಡಿಯೇಟ್?
ನಮಗೆ ಉತ್ತಮವಾದಂಥ ಒಂದು ಕಟ್ಟಡ ಬೇಕಿತ್ತು ಅಂತ ಅನಿಸಿದೆ. ಅದನ್ನ ಹಿಂದೆ ಇದ್ದಂಥ ನಿರ್ದೇಶಕರು ಕೂಡ ಪ್ರಯತ್ನ ಮಾಡ್ತಿದ್ರು ಅಂತ ಹೇಳ್ತಾ ಇದ್ರು. ನಾವು ಕೂಡ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ ಅಧಿಕಾರಿಗಳ ಜೊತೆ, ಸರ್ಕಾರ ಜೊತೆ ಸಂಪರ್ಕವನ್ನು ಸಾಧಿಸಿ ಕೆಎಂಎಫ್ ಜೊತೆ ಆದಷ್ಟು ಶೀಘ್ರದಲ್ಲಿ ಒಂದು ಕಚೇರಿಯನ್ನು ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.